Hello friends, welcome back to my channel. ನಾವೆಲ್ಲರೂ ಅಂದರೆ ಕರ್ನಾಟಕ ಟ್ರೈಬಲ್ ರೈಡರ್ಸ್ ಮೆಂಬರ್ಸ್ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆ 5:15ಗೆ ಪಾರ್ಲೇಜಿ ಟೋಲ್ ಹತ್ರ ಎಲ್ಲರೂ ಅಸೆಂಬಲ್ ಆಗಬೇಕು. ನಂತರ 5:30 ಗಂಟೆಗೆ ಹೊರಡೋದು ಅಂತ. ಬನ್ನಿ, ನಾಡಿನಿಂದ ಕಾಡಿಗೆ ಹೋಗಿ ಸುತ್ಕೊಂಡು ಬರೋಣ. ಮನೆಯಿಂದ Kanakapura road, PS college, ring road ಮೂಲಕ ತುಮಕೂರು ರೋಡ್ಗೆ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಪೀಣ್ಯ ಫ್ಲೈಓವರ್ ಕ್ಲೋಸ್ ಆಗಿದೆ. ಬೇರೆ ದಾರಿ ಇಲ್ಲ, ಕೆಳಗಡೆ ರಸ್ತೆಯಲ್ಲೇ ಪಾರ್ಲೇಜಿ ಟೋಲ್ವರೆಗೂ ಹೋಗಬೇಕು. ಪಾರ್ಲೇಜಿ ಟೋಲ್ ದಾಟಿ KTR team ಜೊತೆಗಿದ್ದೀವಿ. ಶಿವಕುಮಾರ್ ಸರ್ ರೈಡ್ ಬ್ರೀಫಿಂಗ್ ಮಾಡ್ತಾ ಇದ್ದಾರೆ.
ಸತೀಶ್ ಅವರು ಫಸ್ಟ್ ಸ್ವೀಪಲ್ಲಿ ಇರ್ತಾರೆ, ಪ್ರದೀಪ್ ಸೆಕೆಂಡ್ ಸ್ವೀಪಲ್ಲಿ ಇರ್ತಾರೆ, ಅಭಿಕುಟಿ ಅವರು ಮೂರನೇ ಸ್ವೀಪಲ್ಲಿ ಇರ್ತಾರೆ, ಬ್ಯಾಕ್ ಎಂಡ್ ಅಲ್ಲಿ ಅನಿಲ್ ಅವರು ಇರ್ತಾರೆ. Twinkle twinkle little star.
Suri, hi. Record ಆಗ್ತಾ ಇದೆ. Okay, come. Hi. ಹೌದು. Nikhil and Lokesh very active and dynamic riders.
This is actually one of the wonderful trip we have organized still. So because like ನಾವು ಬಂಡೀಪುರ ಹೋಗ್ತಿರೋದ್ರಿಂದ completely it will be a jungle for ride ಅಂತಾನೆ ಮೆನ್ಷನ್ ಮಾಡಿದ್ದೀವಿ.
ತುಂಬ ಚೆನ್ನಾಗಿದೆ. ಕರೆ ನಮ್ಮದು ಒಂದು 50 ಬೈಕ್ಸ್ ಬರ್ತಾ ಇದೆ, ಹಂಗಾಗಿ ತುಂಬ ಒಂದು ಲೈನಪ್ಪಲ್ಲಿ ಮಾಡ್ತಾ ಇದ್ದೀವಿ.
Okay, thank you.
ನೀನು WhatsApp status ಅಲ್ಲೇ ಫೋಟೋ ಆಯ್ತು sir,
Hi Suri, first ride wife ಜೊತೆ.
ವೈಫ್ ಜೊತೆ ತುಂಬಾ ಖುಷಿ ಆಗ್ತಾ ಇದೆ. ಅವ್ರಿಗೋಸ್ಕರನೇ ರೈಡ್ ಬಂದಿರೋದು.
Very good.
Risk ತಗೊಂಡ್ ಬಂದಿದ್ದೀವಿ sir.
So keep riding. ಏನು ಅನಿಸ್ತಾ ಇದೆ ಮೇಡಮ್ ರೈಡ್ ಬಗ್ಗೆ?
ಮಾಮ ಇಲ್ಲ, ಮಾಮ ಇಲ್ಲ, ಬನ್ನಿ.
ಏನು ಅನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ, ಚೆನ್ನಾಗಿ ಅನಿಸ್ತಾ ಇದೆ.
Thank you. So ನಿಮ್ಮ ಜೊತೆಗೆ ನಾವು ಸೆಕೆಂಡ್ ರೈಡ್ ಮಾಡ್ತಾ ಇದ್ದೀವಿ, ಖುಷಿ ಆಗುತ್ತೆ. ನಿಮ್ಗೇನು ಅನಿಸುತ್ತೆ?
ತುಂಬಾ ಖುಷಿಯಾಗಿದೆ ನೋಡಿ, ತುಂಬಾ ಜನ ಸೇರಿದ್ದೀವಿ, ಸೂಪರ್ ಆಗಿದೆ.
ನಮ್ಮ ಜೊತೆಗೆ ನೀವು ಮಾಡ್ತಾ ಇರೋದು first ride.
first time, ಹೌದು ಹೌದು, ನಿಮ್ ಜೊತೆ first time ride, amazing, super.
Yeah, thank you. Yeah, hello, hi.
Hi sir, ಸಖತ್ತಾಗಿದೆ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ sir.
Very nice, enjoy the ride.
Nice. Okay sir.
Shivakumar ಅವರು ಹುಷಾರಿಲ್ದಿದ್ರೂ ಸಹ ಎಲ್ಲ ರೈಡರ್ಸ್ಗೆ given a excellent backup and taken care of everyone throughout the ride. Bangalore Mangalore ಹೈವೇನಿಂದ ಬೆಳ್ಳೂರು ಕ್ರಾಸ್ಗೂ ಮೊದಲೇ ಎಡಕ್ಕೆ ತಿರ್ಕೊಂಡು ಗಾಡಿಗಳನ್ನೆಲ್ಲ ನಿಲ್ಸ್ಕೊಂಡಿದ್ವಿ.
ಹಾಸನ್ ರೋಡಲ್ಲಿ ಇಲ್ಲಿ ಡಿವಿಯೇಷನ್ ತೊಗೊಂಡಿದ್ದೀವಿ.
ಇದು ಫ್ಲಾಗ್ ಆಫ್ ನಂತರ ಎರಡನೇ stop via Nagamangala Srirangapatna route.
Actually long ಆದರೂ ಒಂದು ಸ್ಟ್ರೆಚ್ ಚೆನ್ನಾಗಿ ಬಂತಿದೆ.
ಹೌದು, ತುಂಬ ಚೆನ್ನಾಗಿತ್ತು ಸ್ಟ್ರೆಚ್.
ಫಾರ್ the first time ನಾವು ಈ ಟೈಮ್ಗೆ ಇಷ್ಟು ಹೊಡೆದಿರೋದು ಕಿಲೋಮೀಟರ್.
ಬೇಗ ಬಂದಿದ್ದೀವಿ.
ಅದನ್ನೇ ಅವಾಗಲೇ ತೋರಿಸಿದ್ದು ನಾವು.
Get up, get up, guys. ಮೈಸೂರಿನ ಸಾತಗಳ್ಳಿ ಲೇಔಟ್ನಲ್ಲಿರುವ ಹಂಸ ಕೆಫೆನಲ್ಲಿ ತಿಂಡಿಗೆ ಬಂದಿದ್ದೇವೆ. ವೀಕೆಂಡ್ ಇದ್ದಿದ್ರಿಂದ ತುಂಬ ಕ್ರೌಡ್ ಇತ್ತು. ಆದರೆ ನಮ್ಮ ಅಡ್ಮಿನ್ಸ್ ಮೊದಲೇ ಹೋಟೆಲ್ ಮ್ಯಾನೇಜ್ಮೆಂಟ್ನವ್ರ ಹತ್ರ ಮಾತಾಡಿ ನಮ್ಗೆ ಮಾತ್ರ ಸ್ಪೆಷಲ್ ಆಗಿ ಫಸ್ಟ್ ಫ್ಲೋರ್ನಲ್ಲಿ ಅರೇಂಜ್ ಮಾಡಿದ್ರು. We all enjoyed our breakfast here. Surendra bright ಆಗಿ ಬರ್ತಾ ಇದೆ ಈ ಕಡೆ, ನೀವು ಒಳ್ಳೆ ಕಾಣಿಸ್ತಾ ಇದ್ದೀರಾ.
ಟೇಸ್ಟ್ ಮಾಡಿ ನಿಮ್ಗೆ ಹೆಂಗಿದೆ ಅಂತ ಹೇಳೋಣ ಅಂತ ಸರ್.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಏನ್ ತಿಂದ್ರಿ?
ನಾವು ಇಡ್ಲಿ ವಡೆ.
ನೀವು ಮೇಡಮ್?
ಫುಲ್
ಎಲ್ಲ ಎಲ್ಲೋ
ಕೈಲಾಶ್ ಅವ್ರದ್ದು ಹ್ಯಾಟ್ ಎಲ್ಲೋ ಎಲ್ಲೋ ತರ ಕಾಣಿಸ್ತಾ ಇದೆ.
ಎಲ್ಲ ಹಂಗೆ ಇದೆ. ಸೊ ಎಲ್ಲ ಹಾಯ್ ಹೇಳ್ಬಿಡಿ ಅಷ್ಟೆ.
ಹಸುಗಳು ರಸ್ತೆಯಲ್ಲಿ ಹುಷಾರಾಗಿರ್ಬೇಕು ಅಲ್ವಾ?
ಮೈಸೂರಲ್ಲಿ ತಿಂಡಿ ಮಾಡ್ಕೊಂಡ ನಂತರ ನಂಜನಗೂಡು ಮುಖಾಂತರ ಪ್ರಯಾಣ ಮುಂದುವರಿಸಿ ಗುಂಡ್ಲುಪೇಟೆನಲ್ಲಿ ಬೈಕ್ಸ್ಗೆ ಪೆಟ್ರೋಲ್ ತುಂಬಿಸ್ಕೊಂಡು ಹೊರಟಿವು. ಮೈಸೂರಿಂದ ಬಂಡೀಪುರ ಸುಮಾರು 70 ಕಿಲೋಮೀಟರ್ ದೂರ ಇದೆ. 1.5 ಗಂಟೆ ಪ್ರಯಾಣದ ನಂತರ ಎಲ್ಲರೂ ಸುರಕ್ಷಿತವಾಗಿ ಬಂಡೀಪುರವನ್ನು ತಲುಪಿದ್ದೇವೆ.
ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ, ಬಂಡೀಪುರ ಟೈಗರ್ ರಿಸರ್ವ್.
ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕದ ಚಾಮರಾಜನಗರ ಜಿಲ್ಲೆಯಲ್ಲಿ ಗುಂಡ್ಲುಪೇಟೆ ತಾಲೂಕಿನಲ್ಲಿದೆ. ಪಕ್ಕದಲ್ಲಿ ತಮಿಳುನಾಡಿನ ಮಧುಮಲೈ ಮತ್ತು ಕೇರಳದ ವಯನಾಡ್ ಅಭಯಾರಣ್ಯವಿದೆ. ಹುಲಿಯ ಸಂರಕ್ಷಣೆ ಯೋಜನೆಗೆ ಬಂಡೀಪುರ ಬಹಳ ಸಂಬಂಧ ಹೊಂದಿದೆ ಹಾಗೂ 874 ಚದುರ ಕಿಲೋಮೀಟರ್ ಪ್ರದೇಶದಲ್ಲಿದ್ದು ಭಾರತದ ಅಳಿವಿನಂಚಿನಲ್ಲಿರುವ ಅನೇಕ ವನ್ಯಜೀವಿಗಳನ್ನು ರಕ್ಷಿಸುತ್ತದೆ. ಬಂಡೀಪುರ ಅರಣ್ಯ ದಕ್ಷಿಣ ಭಾರತದ ಅತೀ ದೊಡ್ಡ ಸಂರಕ್ಷಿತ ಪ್ರದೇಶದಲ್ಲೊಂದಾಗಿದೆ ಹಾಗೂ ದಕ್ಷಿಣ ಏಷ್ಯಾದ ಕಾಡು ಆನೆಗಳ ದೊಡ್ಡ ವಾಸಸ್ಥಾನವಾಗಿದೆ. ಅಂದರೆ ಬಹಳ ಹೆಮ್ಮೆ ಅನಿಸುತ್ತೆ ನಮಗೆಲ್ಲ. ವೆಹಿಕಲ್ ಪಾರ್ಕಿಂಗ್ ವ್ಯವಸ್ಥೆ ಚೆನ್ನಾಗಿದೆ ಹಾಗೂ ಸಫಾರಿ ಸಮಯ ಬೆಳಿಗ್ಗೆ 6ರಿಂದ 9, ಸಂಜೆ 3ರಿಂದ 6 ಗಂಟೆ.
Tiger 173, leopard, ಹಾಂ, ಎಲಿಫೆಂಟು 3047.
200 leopards. 200.
ಸೊ ಅದರಲ್ಲಿ ಇದೊಂದು,
ಅನ್ನ ಸೇರಿಸಿ.
<laughs> ನಾನೊಂದು.
ಎರಡು, ಆಮೇಲೆ ಇದು ಮೂರನೇದು.
ಬಂಡಿಯಿಂದಲೇ ಬಂಡೀಪುರ ಅಂತ ಹೆಸರು ಬಂದಿದೆಯಂತೆ, ನಿಮಗಿದು ಗೊತ್ತಿತ್ತಾ?
ಕಾರ್ಟ್ ಹಳೇದು.
ಅಮೂಲ್ಯ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿಗಳ ರಕ್ಷಿಸುವ ಕಾಯಕದಲ್ಲಿ ನಿರತರಾಗಿದ್ದಾಗ ದುಷ್ಕರ್ಮಿಗಳ ಕೃತ್ಯಕ್ಕೆ ಜೀವ ಕಳೆದುಕೊಂಡ ಸಿಬ್ಬಂದಿಯ ಬಲಿದಾನವನ್ನು ದೇಶ ಸೆಪ್ಟೆಂಬರ್ 11ರಂದು ಸ್ಮರಿಸಿಕೊಳ್ಳುತ್ತದೆ.
ಹರಣಿ ನಮ್ಮದು ಇದು ಕಾಟೇಜು. ಹರಣಿ ಅಂದರೆ ಜಿಂಕೆ. So this is our room. So room ಪಕ್ಕದಲ್ಲೇ ಜಿಂಕೆಗಳಿದೆ.
ಮೈಸೂರು ಸಾಮ್ರಾಜ್ಯದ ಮಹಾರಾಜರು 1931ರಲ್ಲಿ 90 ಚದರ ಕಿಲೋಮೀಟರ್ ಅಭಯಾರಣ್ಯ ರಚಿಸಿ Venugopal ವನ್ಯಜೀವಿ ಉದ್ಯಾನವನ ಅಂತ ಕರೆದ್ರು.
Bandipur national park rooms, canteen. ಬರ್ತಾ ಇದ್ದಾರೆ.
ಇದಕ್ಕೆ 1973 ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ 800 ಚದರ ಕಿಲೋಮೀಟರ್ ಸೇರಿಸುವ ಮೂಲಕ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶವಾಯಿತು.
Dining hall.
Lunch time dining ಹಾಲ್ಗೆ ಬಂದಿದ್ದೀವಿ. ಹಾಲ್ ತುಂಬ ವಿಶಾಲವಾಗಿದೆ. ಊಟ ಮಾಡ್ತಾ ಸುತ್ತಲಿನ ಪರಿಸರ ನೋಡಿ ಎಂಜಾಯ್ ಮಾಡ್ಬೋದು. ಕ್ಯಾಂಟೀನ್ ಸಿಬ್ಬಂದಿಗಳು ತುಂಬಾ ಸಹಕಾರಿಯಾಗಿದ್ದರು.
Help yourself self.
ಊಟ ಸಹ ಚೆನ್ನಾಗಿತ್ತು.
ಈ ಮರದಲ್ಲಿ ಜಿಂಕೆ ಬೇಟೆಯಾಡಿ ಚಿರತೆ.
2-3 ದಿನಗಳ ಹಿಂದೆ ಚಿರತೆ ಜಿಂಕೆ ಬೇಟೆಯಾಡಿ ಅರ್ಧಂಬರ್ಧ ತಿಂದು ಉಳಿದಿದ್ದನ್ನು ಮರದಲ್ಲೇ ಇಟ್ಟಿದೆ ನೋಡಿ. ಹಾಗೆ ಇವತ್ತು ರಾತ್ರಿ ಚಿರತೆ ಬಂದು ಬೇಟೆಯನ್ನು ತಿಂದು ಆರಾಮವಾಗಿ ಮಲಗಿದೆ. ಇದೆಲ್ಲ ನಡೆದಿರೋದು ನಮ್ಮ ಕಾಟೇಜ್ಗಳ ಹತ್ರನ. ನೆನ್ಸ್ಕೊಂಡ್ರೆ ಮೈ ಜುಮ್ ಅನ್ಸುತ್ತೆ. ಕಾಡು ಉಳಿಸಿ ನಾಡು ಬೆಳೆಸಿ, ಕಾಡು ಇಲ್ಲದೆ ನಾಡಿಲ್ಲ, ಅರಣ್ಯ ನಾಶ ನಮ್ಮಯ ವಿನಾಶ.
ಪರಿಸರ ಮಾಲಿನ್ಯದಿಂದ ಸಮುದ್ರ ಕಲುಷಿತಗೊಂಡಿದೆ. ಜಾಗತಿಕ ತಾಪಮಾನ ಏರಿಕೆಯಾಗಿದೆ. ಕಾರಣ ಗಿಡ ಮರ ಬೆಳೆಸಿ, ಕಾಡು ಉಳಿಸಿ, ಮುಂದಿನ ಪೀಳಿಗೆಗೆ ಮನುಕುಲ ವನ್ಯಕುಲ ರಕ್ಷಿಸಿ. ಈಗ ನಾವೆಲ್ಲರೂ ಸಫಾರಿಗೆ ಹೋಗ್ತಾ ಇದ್ದೀವಿ, ಎರಡು ಬಸ್ನಲ್ಲಿ ಗೈಡ್ ಜೊತೆ. ಬನ್ನಿ, ಸಫಾರಿ ಮಾಡಿ ವನ ಸಿರಿಯ ಸೊಬಗು ಮತ್ತು ವನ್ಯಜೀವಿಗಳನ್ನು ನೋಡ್ಕೊಂಡು ಬರೋಣ.
ಬಂಡೀಪುರ ಫಾರೆಸ್ಟ್ ಬಂದು 1020 ಸ್ಕ್ವೇರ್ ಕಿಲೋಮೀಟರ್ ಇದೆ. ಸೊ ನಮ್ಮಲ್ಲಿ ಬಂದು tiger, leopard, wild dog, sloth bear, elephant, Indian gaur ಮತ್ತು cold deer, species, sambar deer, spotted deer, barking deer, moose deer, tiger cats, jackal, wild boar, porcupine, monkey species, mouse species. Jackals ಇದೆ. So ಇದರಲ್ಲಿ ಬಂದು ಮೇಜರ್ ಆಗಿ 17 to 18 species. So ಇನ್ನೆಲ್ಲ ಬಂದು ಕೆಲವೊಂದು ಎಂಡೇಂಜರ್ ಸ್ಪೀಸೀಸ್ ಇದೆ. ಸೊ ಕೆಲವೊಂದು ನಮ್ಮ ಸಫಾರಿ ಝೋನಲ್ಲಿ ಸಿಗಲ್ಲ, ಬೇರೆ ಕಡೆ ಸಿಗ್ತದೆ.
Hello hello hello, so sweet. ಹೆಂಗ್ ನೋಡುತ್ತಲ್ಲ ಅದು?
ನೀನು ಫೋಟೋ ತಗೋ ಅದು.
ಇಲ್ಲ, ಪರವಾಗಿಲ್ಲ, ಇದೆ. ಅದು ತಿಂದು ಸ್ಕೆಲಿಟನ್ ಹಂಗೆ ಇದೆ.
ಎರಡಿದೆ, ಎರಡಿದೆ. ಸಫಾರಿ ತುಂಬಾ ಚೆನ್ನಾಗಿತ್ತು. ಹುಲಿ ಚಿರತೆ ಕಾಣಲಿಲ್ಲ, ಆದರೆ ಎಷ್ಟೊಂದು ಕಡೆ ಜಿಂಕೆಗಳ ಗುಂಪನ್ನು ನೋಡಿದ್ವು. ನವಿಲು ಮತ್ತು ಆನೆಗಳನ್ನು ನೋಡಿ ತುಂಬ ಖುಷಿಯಾಯಿತು. ಜೊತೆಗೆ ಪ್ರಕೃತಿ ಸೌಂದರ್ಯ ವರ್ಣಿಸಲು ಅಸಾಧ್ಯ.
ಹಾಂ ಸರ್, ಓಕೆ.
DCF ಸಾಹೇಬರು, ಸೊ ಪ್ರಭಾಕರ್ ಸಾಹೇಬರಿಗೆ ನಮಗೆ ನಮ್ಮ ಕಡೆಯಿಂದ ತುಂಬ ಹಾಗೆ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫೀಸರ್ ಆದಂಥ ನವೀನ್ ಕುಮಾರ್ ಸರ್ ಇದ್ದಾರೆ, ಅವ್ರಿಗೂ ಸಹ.
ಇವುಗಳೆಲ್ಲ ಹೇಗೆ ಬದುಕ್ತದೆ ಅನ್ನೋದು ತಿಳಿಸೋದೇ ಪರಿಸರ ವ್ಯವಸ್ಥೆ. ಒಂದಷ್ಟು ಪರಿಸರ ವ್ಯವಸ್ಥೆಗಳಿವೆ. ಯಾವ್ಯಾವ ಅಂತಂದ್ರೆ, ಈಗ ನಾವು ನೀವು ಅನ್ಕೊಂಡಂಗೆ ಪರಿಸರ ವ್ಯವಸ್ಥೆ ಜಸ್ಟ್ ಒಂದು ಕಾಡು ಅನ್ಕೋತೀವಿ. ಈಗ ನಾವಿರುವಂತ ಪರಿಸರ ವ್ಯವಸ್ಥೆ ಒಂದು ಕಾಡು.
ನಮಗೆ ಬಂಡೀಪುರ ಕ್ಯಾಂಪಸ್ನಲ್ಲಿ ಫುಲ್ ಕಾಟೇಜ್ ಬುಕ್ ಮಾಡಿಕೊಟ್ಟು ಸಫಾರಿಗೆ ಸಫಾರಿ ಬಸ್ನ ಕ್ಯಾಂಪಸ್ಗೆ ತರಿಸಿಕೊಟ್ಟಿರೋ ನಮ್ಮ ಪ್ರಭಾಕರನ್ CF sir ಅವರಿಗೆ ಒಂದು ಸಣ್ಣ ಸನ್ಮಾನ.
ಹಾಗೂ ಅದೇ ರೀತಿ ನಮ್ಮ ACF Naveen Kumar sir ಅವರಿಗೂ ಒಂದು ಸಣ್ಣ ಸನ್ಮಾನ.
ಬಹಳ ಸ್ವಚ್ಛವಾಗಿ ತಲೆಗೆ ಹೋಗೋ ಹಂಗೆ ಅರ್ಥವಾಗಿ ಹೇಳಿದ್ರು. ನಿಜವಾದ ಕಾಡು ಏನು, ಅದ್ರಲ್ಲಿ ಇರೋದು ಬೆನಿಫಿಟ್ಸ್ ಏನು ಅನ್ನೋದು ಅರ್ಥ ಮಾಡಿದ್ರು. ನಿಜವಾದ ಅವ್ರಿಗೆ ಇನ್ನೊಂದ್ಸರಿ ಚಪ್ಪಾಳೆ ಹೊಡಿಲೇಬೇಕು.
ಕಾಡು, ಕರಡಿ, ಹುಲಿ, ಚಿರತೆ, ಆನೆಗಳ ಬಗ್ಗೆ ಹಾಗೂ ಹಾವು ಕಡಿದರೆ ಏನು ಮಾಡಬೇಕು ಅಂತ ಎಲ್ಲ ಚೆನ್ನಾಗಿ ಅರ್ಥಪೂರ್ಣವಾಗಿ ವಿವರಣೆ ನೀಡಿದ ಅರಣ್ಯ ಇಲಾಖೆಯ ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಕಾಫಿ, ಟೀ, ಬೋಂಡಾ ಬಜ್ಜಿ ರೆಡಿ ಇದೆ.
ನಿನ್ನೆ ರಾತ್ರಿ ಮಳೆ ಬೇರೆ ಬರ್ತಾ ಇತ್ತು. ಬಜ್ಜಿ ಬೋಂಡ ಅನ್ಕೊಂಡು ಟೀ ಕುಡ್ಕೊಂಡು ಕಾಟೇಜ್ಗೆ ಬರುವಾಗ ಚಿರತೆ ಬಂದಿದೆ, ವೆಹಿಕಲ್ ಇಲ್ಲದೆ ಹೊರಗಡೆ ಯಾರೂ ಓಡಾಡಬೇಡಿ ಅಂತ ಟಾರ್ಚ್ ಇಟ್ಕೊಂಡು ಪೆಟ್ರೋಲ್ ಮಾಡ್ತಾ ಇದ್ರು. ರಾತ್ರಿ ಕೋತಿಗಳು ಶಬ್ದ ಕೂಡ ಮಾಡ್ತಾ ಇದ್ವು. ಬೆಳಗ್ಗೆನೆ ಗೊತ್ತಾಗಿದ್ದು ಚಿರತೆ ಬಂದು ಹೋಗಿದೆ ಅಂತ. ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಡೈನಿಂಗ್ ಹಾಲ್ನಿಂದ ನಾವು ಕಾಟೇಜ್ಗೆ ನಡ್ಕೊಂಡೇ ಬಂದಿದ್ವಿ. ಶಿವಕುಮಾರ್ ಮತ್ತು ತಂಡದವರು ಬೆಳಗ್ಗೆನೆ ಮಾರ್ನಿಂಗ್ ರೈಡ್ಗೆ ಮಧುಮಲೈವರೆಗೂ ಹೋಗಿ ಬಂದರು.
ಪಲಾವ್, ಚಟ್ನಿ, ರೈತ.
ಈ ಸಲ ಸುರೇಂದ್ರ ಮತ್ತು ಅನ್ನಪೂರ್ಣ ಸ್ಪೆಷಲ್ ರೈಡಿಂಗ್ ಪಾರ್ಟಿಸಿಪೆಂಟ್ಸು. ತಿಂಡಿ ಆದಮೇಲೆ ನೇಚರ್ ಎಂಜಾಯ್ ಮಾಡ್ತಿದ್ದಾರೆ. Nataraj, Pradeep always caring and loving kids. Shyamala, Sarla's best companion, missing Vijetha this ride.
ಈ ಸಲ ಬಂಡೀಪುರ ರೈಡ್ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಮ್ಮ ರೈಡ್ಗೆ ಈ ಸಲ 80+ ರೈಡರ್ಸ್ ಅಂದರೆ ಇಲ್ಲಿ ಎಲ್ಲರೂ ಬಂದಿದ್ದಾರೆ. ನಮ್ಮ ಕ್ಲಬ್ಬಲ್ಲಿ 14 ಜನ ಇದ್ದರು ಸ್ಟಾರ್ಟಿಂಗ್ ಕ್ಲಬ್ ಓಪನ್ ಮಾಡಿದಾಗ. ಅದಾದಮೇಲೆ 100 ಜನ ಆದರು. ಅದೇ 1.5 ಇಯರಲ್ಲಿ ನಮಗೆ 200 ಜನ ರೈಡರ್ಸ್ ಆಗಿದ್ದಾರೆ. ಅದೆಲ್ಲ ನಿಮ್ಮ ರೈಡರ್ಸ್ಗಳ ಸಪೋರ್ಟಿಂದ ಹಾಗೂ ನನ್ನ ಆತ್ಮೀಯ ಅಡ್ಮಿನ್ಸ್ಗಳಿಂದ. ಅದಕ್ಕೆ ಈ ಸಲ WMD ನಾವು ಫಸ್ಟ್ ಪ್ರೈಸ್ ಮಾಡೋಣ. ಈ ಸಲ WMD ನಮ್ಮದೇನೆ, KTRದೇ. ಈ ಸಲ ಕಪ್ಪು KTRದೇ.
ವರ್ಲ್ಡ್ ಮೋಟಾರ್ ಸೈಕಲ್ ಡೇ ಅಂತ ನಡೆಯುತ್ತೆ. ಅದು ಸೌತಲ್ಲಿ ನಡೆಯೋದ್ರಲ್ಲಿ ಬಿಗ್ಗೆಸ್ಟ್ ಇವೆಂಟು ಬ್ಯಾಂಗ್ಳೂರಲ್ಲಿ ನಡೀತಾ ಇರೋದು. Karnataka tribal riders as of now ಇವತ್ತು ಆಸ್ ಆನ್ ಎಸ್ಟರ್ಡೇ 325 ರಿಜಿಸ್ಟ್ರೇಷನ್ ಮಾಡಿ ಟಾಪ್ 1 ಅಲ್ಲಿ ಇದೆ.
ಸೊ ರಿಜಿಸ್ಟ್ರೇಷನ್ ಎಲ್ಲರ ಕಡೆಯಿಂದನೂ ಬೇಕು.
ನಿಖಿಲ್.
ರೈಡರ್ಸ್ಗಳು ಎಲ್ಲರೂ ನಿಮ್ಮ ಕೈಲಾದಷ್ಟು ಒಂದಂತ ಮಾಡಬೇಡಿ. ಅಟ್ಲೀಸ್ಟ್ I request, ಒಂದು ನಮ್ಮ ರೈಡರ್ಸು ಅಟ್ಲೀಸ್ಟ್ ಒಬ್ಬೊಬ್ಬರು ಒಂದು 10 10 ಆರು ಮಾಡಿ.
WMD 2024, WMD 2024. Karnataka tribal riders ತಂಡ ಸಕ್ಸಸ್ಫುಲ್ ಆಗಿ ಬಂಡೀಪುರ ಮಾನ್ಸೂನ್ ರೈಡ್ ಕಂಪ್ಲೀಟ್ ಆಗಿದ್ದಕ್ಕೆ ಕಾರಣರಾದ ಅನಿಲ್, ರಾಜೇಶ್, ನಟರಾಜ್, ಪ್ರದೀಪ್, ಸತೀಶ್, ಮನೋಜ್, ನಿಖಿಲ್, ಲೋಕೇಶ್, ವಿಶೇಷವಾಗಿ ಶಿವಕುಮಾರ್ ಅವರಿಗೆ ಹಾಗೂ ತಂಡದ ಎಲ್ಲ ರೈಡರ್ ಸ್ನೇಹಿತರುಗಳಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು, ಅಭಿನಂದನೆಗಳು. Please subscribe to my channel. See you soon with another video. Thanks for watching.